ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಘವೇಂದ್ರಾಯ ಸತ್ಯಧರ್ಮರಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ. ಈ Rayarabhaktha ಚಾನಲ್ನಲ್ಲಿ ರಾಘವೇಂದ್ರ MatadaDarshana ಸಂಕಲ್ಪವನ್ನ ಪ್ರತಿಯೊಬ್ಬರೂ ವೀಕ್ಷಿಸಲೇಬೇಕಂತೇಳಿ ಪ್ರತಿ ಗುರುವಾರ ನಾನು ಹೋಗುವಂತಹ ಮಠವನ್ನ ದರ್ಶನ ಮಾಡಿಸಿ ತಮ್ಮೆಲ್ಲರಿಗೂ ಅಲ್ಲಿನ ಒಂದು ಇತಿಹಾಸ ಎಲ್ಲವನ್ನ ತೋರಿಸುತ್ತಾ ನಾನು ಪುಣ್ಯ ಪಡ್ಕೊಂಡು ತಮಗೂ ಪುಣ್ಯವನ್ನ ಹಂಚುವಂತಹ ಕಾರ್ಯ ಶ್ರೀ ರಾಘವೇಂದ್ರ ಸ್ವಾಮಿಗಳು ನನಗೆ ಕರುಣಿಸಿದ್ದಾರೆ. ಹಾಗೆ ಮಾಡುತ್ತಾ ಹೋಗ್ತೇನೆ. ಇದರ ನಂತರ ನಾನು ಮಾಡಲು ಶುರು ಮಾಡಿದಂತಹ ಒಂದು ಕಾರ್ಯ ಅಂದ್ರೆ ರಾಯರಲ್ಲಿನ ಒಂದು ಅನುಭವವನ್ನ ರಾಯರ ಭಕ್ತರಲ್ಲಿ ಒಂದು ಹಂಚಿಕೊಳ್ಳುವಂತಹ ಒಂದು ವೇದಿಕೆ ಕೂಡ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ Rayarabhaktha ಚಾನಲ್ ಅಲ್ಲಿ ತಮ್ಮ ಅನುಭವವನ್ನ, ರಾಯರು ಮಾಡಿದಂತಹ ಪವಾಡವನ್ನ ತಮ್ಮ ಒಂದು ಆನಂದದಿಂದ ನಮ್ಗೆ ಹಂಚಿಕೊಳ್ತಿದ್ದಾರೆ. ಅಂತೆಯೇ ಈ ಭಕ್ತರೊಬ್ಬರು ಕೂಡ ನಮ್ಮೊಂದಿಗೆ ಈ Rayarabhaktha ಚಾನಲ್ ಒಂದಿಗೆ ತಮ್ಮ ಅನುಭವವನ್ನ, ರಾಯರ ಮೇಲಿನ ಒಂದು ಅನುಭವ ಹಾಗೂ ಭಕ್ತಿಯನ್ನ ಹಂಚಿಕೊಳ್ಳಿಕ್ಕೆ ನಮ್ಮೊಂದಿಗಿದ್ದಾರೆ. ಅಮ್ಮ ನಮಸ್ಕಾರ.
ಹಾಂ, ನಮಸ್ತೆ ಸರ್. ಹಾಂ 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 ನಾನು ಆ್ಯಕ್ಚುಲಿ ನಾನೇನು ದೇವ್ರ ಭಕ್ತ ಆಗಿರಲಿಲ್ಲ.
ಸೊ ಅಲ್ಲಿಂದ
ನಾರ್ಮಲಾಗಿ ಎಲ್ಲರೂ ಹೇಗೆ ಪೂಜೆ ಮಾಡ್ತಾರೋ ಅದೇ ಥರ ನಾನು ಪೂಜೆ ಮಾಡ್ತಾಯಿದ್ದೆ. ನಮ್ಮಮ್ಮ RaghavendraSwamy ಭಕ್ತರಾಗಿದ್ದರು. ಅವಾಗ ಮೊದಲಿಂದನೂ ಅವ್ರು ರಾಘವೇಂದ್ರ ಗುರುವಾರ ಅಂತ ಅಂದರೆ ನೇಮ ನಿಷ್ಠೆಯಿಂದ ಮಾಡ್ತಾಯಿದ್ರು. ಆದರೂ ನಮಗೆ ಅದು ಅಷ್ಟು ಆ ನಂಬಿಕೆ ಎಲ್ಲ ಅವ್ರು ಮಾಡೋದನ್ನು ನಾವೇನು ಪಾಲಿಸ್ತಾ ಇರಲಿಲ್ಲ. ಅವರಿದ್ದಾಗಲೇ ಅವರಿಗೆ ಒಂದು ಸಲ RaghavendraSwamy ರೂಪದಲ್ಲಿ ಒಬ್ಬರು, ಅದೇ ಹೇಗೆ RaghavendraSwamy ಹೇಗಿದ್ದಾರೋ ಅದೇ ರೀತಿಯಾಗಿ ಒಬ್ಬರು ಬಂದಿದ್ದರು ಮನೆಗೆ, ಸುಮಾರು ಒಂದು 20-25 ವರ್ಷ ಹಿಂದೆ ಬಂದು ಅವ್ರು ಹೇಳಿದ್ರು. ಆದ್ರೂ ನಾವು ಒಬ್ಬರು ಸ್ವಾಮೀಜಿಗಳು ಬಂದಿದ್ದರು ಅಂತ ಹೇಳಿ ಅವ್ರ ಮನೆಯೊಳಗೆಲ್ಲ ಕರೆಸಿ ಅವರಿಗೆ ಊಟ ಎಲ್ಲ ಹಾಕಿ ಕಳಿಸಿದ್ದಾರೆ ಇವರು. ಆದರೂ ನಾವೆಲ್ಲ ಅವರು ಹೇಳಿದ್ರು ಅದೇ ಥರ ಇದ್ದರು ಅಂತ ಹೇಳಿದರೆ ನಾವು ಯಾರೂ ನಂಬಿರಲಿಲ್ಲ, ನಾವು ಯಾರೋ ಬೇರೆಯವ್ರು ಬಂದಿದ್ದಾರೆ ಅಂತ ಹೇಳಿ ನಾವು ಅವರಿಗೆ ಮಾಡ್ತಾ ಇದ್ವಿ. ಈಗ ಇತ್ತೀಚೆಗೆ ಏನಾಯಿತು ಅಂತ ಅಂದರೆ ನನಗೆ ಒಂದು ಅನುಭವಕ್ಕೆ ಬಂದಿದೆ. ಏನಾಯಿತು ಅಂತಂದರೆ ನನಗೆ ಇದು ನಾನು ಮದುವೆ ಆಗಿ ನನಗೀಗ ಒಂದು ಸುಮಾರು ಒಂದು 20 ವರ್ಷ ಆಗಿದೆ ಮದುವೆ ಆಗಿ. ಈಗ ನನ್ನ ಒಂದು 4 ಯಾವಾಗಲೂ ಮಂತ್ರಾಲಯಕ್ಕೆ ಹೋಗಿ ನಮ್ಮ ಅಮ್ಮನ ಕರ್ಕೊಂಡು ಹೋಗ್ಬೇಕನ್ನೋದು, ನಾನು ಹೋಗಬೇಕು ಅನ್ನೋದಕ್ಕಿಂತ ನಮ್ಮ ಅಮ್ಮನ ಕರ್ಕೊಂಡು ಹೋಗ್ಬೇಕನ್ನೋ ಆಸೆ ಇತ್ತು. ಪ್ರತಿ ಸಲನೂ ಏನಾದರೂ ಹೊರಟ್ರೆ ಏನಾದರೂ ಒಂದು ಅಡ್ಡಿ ಬರ್ತಾ ಇತ್ತು. ಇನ್ನು ಒಂದು ಸಲ ಹೊರಟ್ವಿ, ಈಗ 2019ರಲ್ಲಿ ಹೊರಟಿದ್ವಿ. ಹೊರಟು ಒಂದು ಸ್ವಲ್ಪ ದಿನಕ್ಕೆ ಅಲ್ಲಿ ಏನಾಯಿತು, ಇನ್ನು ಹೋಗಬೇಕು ಅಂತ ನೆಕ್ಸ್ಟ್ ವೀಕಲ್ಲಿ ಹೋಗಬೇಕು ಅನ್ನೋತ್ತಿಗೆ ಆ ವೀಕಲ್ಲಿ ನನ್ನ ಹಸ್ಬೆಂಡು ತೀರ್ಕೊಂಡ್ರು ಹಾರ್ಟ್ ಅಟ್ಯಾಕ್ ಆಗಿ. ಆಮೇಲೆ ನನಗೆ ಸ್ವಲ್ಪ ಸ್ವಲ್ಪ ಡಿಪ್ರೆಷನು ಅದು ಇದು ಅಂತ ಹೇಳ್ಕೊಂಡು ತುಂಬ ಪ್ರಾಬ್ಲಮಲ್ಲಿದ್ದೆ. ಆ ಟೈಮಲ್ಲಿ ಏನಾಯಿತು ಅಂತಂದರೆ ನಾನು ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಅಲ್ಲಿ ಏನಾಯಿತು ಅಂತಂದರೆ ನನಗೆ ಇದು ಒಬ್ಬರು ಲೇಡಿ ಆಫೀಸರ್ ಇದ್ದರು. ಅವರನ್ನು ಒಂದು 40ರಿಂದ 50 ಜನ ಇರುವಂಥ ಆಫೀಸ್ ಅದು. ಅಲ್ಲಿ ಆ ಲೇಡಿ ಆಫೀಸರ್ ಮೇಲೆ ಎಲ್ಲರೂ ಸೇರಿಕೊಂಡು ಅವರು ಒಂದು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡಿದ್ರು ಎಲ್ಲರೂ ಸೇರಿ. ಅವರು ಚೆನ್ನಾಗಿ ಬೈತಾರೆ ಅನ್ನೋ ಒಂದು ಇದಕ್ಕೆ ಅವ್ರ ಮೇಲೆ ಎಲ್ಲ ಸೇರಿ ಕಂಪ್ಲೇಂಟ್ ಮಾಡಿದ್ರು. ಆ ಕಂಪ್ಲೇಂಟ್ ಮಾಡೋದ್ರೊಳಗೆ ನಾನೇನು ಮಾಡಿದ್ದೆ, ಇದು ಮಾಡೋದು ಸರಿಯಲ್ಲ ಅಂತ ಹೇಳ್ಕೊಂಡು ನಾನು ಅವ್ರ ಪರವಾಗಿ ಒಂದೆರಡು ಪಾಯಿಂಟ್ಸಲ್ಲಿ ನಾನು ಅದು ಸರಿಯಲ್ಲ ಅಂತ ಹೇಳಿ ಅವ್ರ ಪರವಾಗಿ ನಿಂತಿದ್ದೆ. ಅದಕ್ಕೆ ಏನು ಮಾಡಿದ್ರು, ಎಲ್ಲರೂ ಸೇರಿಕೊಂಡು ನನ್ನನ್ನು ನನಗೆ ತುಂಬ ಹಿಂಸೆ ಕೊಡ್ತಾ ಇದ್ರು. ಆ ಇದರೊಳಗೆ ನನ್ನನ್ನು ಆಫೀಸಲ್ಲಿ ಕೂರ್ದಿದಂಗೆ ಮಾಡೋದು, ಒಂದು ಗ್ರೂಪ್ ಮಾಡ್ಕೊಂಡ್ಬಿಟ್ಟಿದ್ರು, ಎಲ್ಲರೂ ಕೂರ್ದಿದಂಗೆ ಮಾಡ್ತಾಯಿದ್ರು. ಅಂಥ ಟೈಮಲ್ಲಿ ಏನಾಯಿತು ಅಂತಂದರೆ, ಆ್ಯಕ್ಚುಲಿ ಹೋಗಿ ಒಬ್ಬರು ಪೆನ್ಷನ್ ಆಫೀಸ್ ಅದು, ಪೆನ್ಷನ್ ನಾವು ಮಾಡ್ಕೊಡ್ತೀವಿ ಅಲ್ಲಿ. ಆ ಒಬ್ಬರು ಪೆನ್ಷನರು ಬಂದಿದ್ದರು, ಮುಸ್ಲಿಂ ಪೆನ್ಷನರ್ದು. ಅವ್ರದ್ದೇನು ಮಗಳು ಮದುವೆ ಫಿಕ್ಸ್ ಆಗಿತ್ತು, ಇನ್ನೇನು ಒಂದು 15 ಡೇಸ್ ಬಾಕಿ ಇತ್ತು ಅಷ್ಟೇ. ಆ ಟೈಮಲ್ಲಿ ನಾನು ಪೆನ್ಷನ್ ಎಲ್ಲ ಮಾಡಿ ರೆಡಿ ಮಾಡಿ ಎಲ್ಲ ಕೊಟ್ಟು ಬಿಲ್ಲೆಲ್ಲ ರೆಡಿ ಮಾಡಿಟ್ಟಿದ್ದೆ. ಅವಾಗ ಆ್ಯಕ್ಚುಲಿ ನಾನು ಬಿಲ್ಲೆಲ್ಲ ರೆಡಿ ಮಾಡಿ ಇನ್ನೇನು ಆಗಿದ್ದು, ನಾನು ರೆಡಿ ಮಾಡಿ ಕೊಟ್ಟಾಗಿತ್ತು ಸೆಕ್ಷನ್ಗೆ, ಆದರೆ ಆಗಿದೆ ಅಂತ ನಾನು ತಿಳ್ಕೊಂಬಿಟ್ಟಿದ್ದೆ. ಆದರೆ ಆ ಬಿಲ್ ಆಗೇ ಇರಲಿಲ್ಲ ನೋಡೋತ್ತಿಗೆ. ಅದು ಪೆನ್ಷನರು ಫೋನ್ ಮಾಡಿದ್ರು, ಅಮ್ಮ ಯಾಕಮ್ಮ ಇನ್ನೂ ಪೆನ್ಷನ್ ಬಂದಿಲ್ಲ, ನನ್ನ ಮದುವೆ ಫಿಕ್ಸ್ ಆಗಿದೆ, ಯಾಕೆ ಅವತ್ತೇ ಕೂಡಲೇ ಕೊಡ್ತೀನಿ ಅಂದರೆ ಯಾಕೆ ಕೊಡಲಿಲ್ಲ ಅಂತ. ಸರ್ ನೋಡ್ಕೊಳ್ಳಿ ಸರ್ ನೀವು, ಆಗಿಬಿಟ್ಟಿದೆ, ಅದು ಯಾಕಾಗಿಲ್ಲ ಅಂತ ಹೇಳ್ಕೊಂಡು ನೋಡೋತ್ತಿಗೆ ಆ ಬಿಲ್ಲು ಅವರಿಗೆ ಇದು ಹೋಗೇ ಇರಲಿಲ್ಲ. ಪೇಮೆಂಟೇ ಆಗಿ ಬ್ಯಾಂಕಿಗೆ ಕಳಿಸ್ದೆ ಅವ್ರನ್ನ, ನೋಡಿದ್ರೆ ಅದು ಬ್ಯಾಂಕಲ್ಲೂ ಆಗೇ ಇರಲಿಲ್ಲ. ಆಮೇಲೆ ಎಲ್ಲಿ ಹೋಯ್ತು ಈ ಬಿಲ್, ಎಲ್ಲಿ ಹೋಯ್ತು ಅನ್ನೋದು ಬೇಕಲ್ಲ. ಆಮೇಲೆ ನೋಡಿದ್ರೆ ಎಲ್ಲಿ ಹುಡುಕಿದ್ರು ಬಿಲ್ ಸಿಗಲೇ ಇಲ್ಲ. ಆಮೇಲೆ ಪೆನ್ಷನರು ಬಂದರು, ಬಂದು ಜೊತೆಗೆ ಬಂದವರು ಜೋರು ಜೋರಾಗಿ ಮಾತಾಡಿದ್ರು ನನಗೆ. ಆದರೂ ನನಗೆ ಟೆನ್ಷನ್ ಆಯ್ತು, ಎಲ್ಲಿ ಹೋಯ್ತು ಬಿಲ್, ಎಲ್ಲಿ ಹೋಗಿದೆ, ಕೊಟ್ಟಿದ್ದು ನೆನಪಿದೆ, ಸೈನ್ ಆಗಿದ್ದು ನೆನಪಿದೆ, ಎಲ್ಲ ಆಗಿದೆ, ಬಿಲ್ಲು ಸೆಕ್ಷನ್ಗೆ ಹೋಗಿದೆ, ಬಿಲ್ ಪೇಮೆಂಟ್ ಅವತ್ತಿನ ಸಂಜೆನೇ ಪೇಮೆಂಟ್ ಆಗಬೇಕಿತ್ತು, ಅವ್ರು ಬಂದು ಒಂದು ವೀಕ್ ಹಿಂದೆನೇ ಬಿಲ್ ಹೋಗ್ಬಿಟ್ಟಿದೆ. ಆದರೆ ನನಗೆ ಈಗ ಏನಾಗಿದೆ ಅಂತ ನನಗೆ ಟೆನ್ಷನ್ ಶುರು ನೋಡೋಣ ಅಂತ ಕಳಿಸ್ದೆ. ಆದರೆ ಮತ್ತೆ ನಾವು ಆ ಬಿಲ್ಲನ್ನು ನಾವು ಜೆರಾಕ್ಸ್ ಮಾಡೋದು ಅಷ್ಟು ಈಸಿ ಕೆಲಸ ಅಲ್ಲ. ಎಲ್ಲ ಕಡೆ ಹೋಗಿ ಹುಡುಕಿ, ನಾನು ಎಲ್ಲ ಆಫೀಸ್ ನಮಗೆ ಯಾವ ಥರ ರೇಷನ್ನು ಎಲ್ಲಿಂದ ಬರುತ್ತೆ ಅಂತ ಆಫೀಸ್ಗಳೆಲ್ಲ ಹೋಗಿ ಎಲ್ಲ ಹುಡ್ಕೊಂಡು ಬಂದೆ, ಎಲ್ಲ ಆಗಿಲ್ಲ. ಕೊನೆಗೆ ಇನ್ನೇನು ಮಾಡೋದು ಅಂತ ಹೇಳ್ಕೊಂಡು ಎಲ್ಲ ಬರೀ ಹುಡ್ಕೋದೇ ಕೆಲಸ, ಒಂದು ವೀಕ್ ಫುಲ್ ಹುಡ್ಕೋದೇ ಕೆಲಸ ಮಾಡಿಬಿಟ್ಟಿದ್ದೀನಿ, ಎಲ್ಲೂ ಆಗಿಲ್ಲ. ಕೊನೆಗೆ ಇನ್ನೇನು ಮಾಡೋದು ಅಂತ ಹೇಳ್ಕೊಂಡು ತಲೆ ಕೆಟ್ಟೋದಂಗಾಯ್ತು. ಇನ್ನು ಕೊನೆಗೆ ಎಲ್ಲ ದೇವರಿಗೆಲ್ಲ ಹೇಳ್ಕೊಂಡು ಎಲ್ಲ ಆಯ್ತು. ಆಮೇಲೆ ಪೆನ್ಷನರು ಇದ್ದಕ್ಕಿದ್ದಂಗೆ ಬೆಳಿಗ್ಗೆ ಎದ್ದು ಒಂದು 6 ಗಂಟೆಗೆ ದೇವ್ರನ್ನ ನೆನೆಸ್ಕೊಂಡು ರಾಯರನ್ನ ನೆನೆಸ್ಕೊಂಡು ಪೆನ್ಷನರಿಗೆ ಫೋನ್ ಮಾಡಿದೆ, ಸರ್ ಈ ಥರ ಇದೆ, ಆಫೀಸಲ್ಲಿ ಪರಿಸ್ಥಿತಿ ಈ ಥರ ಇದೆ, ಬಿಲ್ ಎಲ್ಲೋಗಿದೆ ಅಂತ ಗೊತ್ತಾಗ್ತಾ ಇಲ್ಲ, ನನಗೂ ಸಿಗ್ತಾ ಇಲ್ಲ, ಏನು ಮಾಡೋದಂತ ಎಲ್ಲಿ ಹುಡುಕಿದ್ರು ಸಿಗ್ತಾ ಇಲ್ಲ, ಪೇಮೆಂಟಿಗಂತೂ ಆಗಿದೆ, ಪೇಮೆಂಟ್ ಆಗಲೇಬೇಕಿತ್ತು, ನಾನು ಏನು ಮಾಡಲಿ ಸರ್ ಅಂತಂದಾಗ ಪೆನ್ಷನರೇ ಪಾಪ ಆಗಲಿ ಬಿಡಮ್ಮ, ಯಾರು ಮಾಡಿದಾರೋ ಏನೋ, ಅವರಿಗೂ ನಾವು ಲೆಕ್ಕಕ್ಕೆ ಬೈತಾ ನೋಡೋಣ ಅಂತ ಹೇಳಿ ಪೆನ್ಷನರು ತಾಳ್ಮೆ ತಗೊಂಡ್ರು. ತಾಳ್ಮೆ ತಗೊಂಡು ಅವ್ರು ಏನು ಮಾಡಿದ್ರು, ಅವ್ರ ಮಗಳು ಆ ವೀಕಲ್ಲಿ ಆಗಬೇಕಾಗಿದ್ದ ಎಂಗೇಜ್ಮೆಂಟನ್ನು ಪೋಸ್ಟ್ಪೋನ್ ಮಾಡಿದ್ರು ನನಗೋಸ್ಕರ. ಕೊನೆಗೆ ನಾನು ಮತ್ತೆ ಇನ್ನು ಹುಡ್ಕೊಡ್ಬೇಕಲ್ಲ ಎಲ್ಲಿಂದ ಅಂತ ಹೇಳ್ಕೊಂಡು ಇದ್ದಕ್ಕಿದ್ದಂಗೆ ಇನ್ನೇನು ಮಾಡೋದು ಅಂತ ಹೇಳ್ಕೊಂಡು ಆ ವೀಕಲ್ಲಿ ಗುರುವಾರ ಹೋಗಿ ಇದು ರಿಸರ್ವೇಷನ್ ಮಾಡಿಸಿದೆ. ರಿಸರ್ವೇಷನ್ ಮಾಡಿಸ್ಕೊಂಡು ನನಗೆ ಆ ವೀಕ್ ಹೋಗ್ಲಿಕ್ಕೂ ಯಾರಿಲ್ಲ. ಯಾರೋ ಒಬ್ಬ ಹುಡುಗ ಸಿಕ್ಕಿದ ಜೊತೆಗೆ ಅವನ್ನ ಕರ್ಕೊಂಡು, ನಮ್ಮ ಪರಿಚಯ ಇರೋ ಒಬ್ಬ ಹುಡುಗನ ಕರ್ಕೊಂಡು ಸೀದಾ ಮಂತ್ರಾಲಯಕ್ಕೆ ಹೋಗ್ಬಿಟ್ಟೆ. ಹೋಗಿ ಆ ದಿನ ಫುಲ್ಲು ನಾನು ರಾಯರನ್ನ ನಾನು ಹೇಗೆ ಕೇಳ್ಕೊಂಡು ಅದು ದಿನ 3 ಸಲ ಹೋಗಿ ವಿಸಿಟ್ ಮಾಡಿದೆ. ಒಂದೇ ದಿನ ಹೋಗಿ, ಒಂದೇ ದಿನದಲ್ಲೇ 3 ಸಲ ದೇವಸ್ಥಾನದೊಳಗೆ ಹೋಗಿ ನಾನು ಇಡೀ ದಿನ ಅಲ್ಲೇ ಕುತ್ಕೊಂಡು ನಾನು ದೇವ್ರನ್ನ ಇದು ಮಾಡಿಕೊಂಡು, ಸರ್ ನೀನೇ ಕಾಪಾಡಬೇಕು ಅಂತ ಹೇಳಿ ಕೇಳಿಕೊಂಡು ನಾನು ಮತ್ತೇನು ಕೇಳಲಿಲ್ಲ, ಯಾರೇ ಏನಾಗಿದೆ ಏನು ಅಂತ ಹೇಳ್ಕೊಂಡು ನೀನೇ ಕಾಪಾಡಬೇಕು ಅಂತ ಅಷ್ಟೇ ಹೇಳ್ಕೊಂಡು ನಾನು ಬಂದೆ. ಬಂದಾದಮೇಲೆ ನಾನು ನಾರ್ಮಲ್ ಏನಾಗುತ್ತೋ ಆಗಲಿ, ಮುಂದೆ ಏನು ಬರುತ್ತೋ ಎದುರಿಸೋಣ ಅಂತ ಹೇಳ್ಕೊಂಡು ನಾನಿದ್ದೆ. ಆಮೇಲೆ ಬಂದು ಒಂದು ಗುರುವಾರ ಹೋಗಿ ಶುಕ್ರವಾರ ನಾನು ದೇವಸ್ಥಾನದೊಳಗೆ ಹೋಗಿ ಬಂದಿದ್ದೀನಿ. ಮುಂದಿನ ಶುಕ್ರವಾರ ಅದೇ ಒಂದು ವಾರದೊಳಗೆ ನಾನು ಆಫೀಸ್ ಒಳಗೆ ಇದ್ದಕ್ಕಿದ್ದಂಗೆ ಯಾರು ಬಿಲ್ ಎತ್ತಿಟ್ಟಿದ್ರು ಅಥವಾ ಏನು ಮಾಡಿದ್ರೋ ನನಗೆ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಅವರೇನೆ ಇಲ್ಲಿ 2 ಬಿಲ್ ಸಿಕ್ಕಿದೆ ಅಂತ ಹೇಳಿ ಚೇಂಬರ್ ಒಳಗೆ ಸಿಕ್ಕಿದೆ ಅಂತ ಹೇಳ್ಕೊಂಡು ಎತ್ಕೊಂಬಂದು ಕೊಟ್ಟರು. ಹೋಗಿದ್ದ ಜೀವ ನನಗೆ ಬಂದಂಗೆ ಆಯಿತು. ನನಗೆ ರಾಯರೇ ನನ್ನನ್ನು ಕಾಪಾಡಿದ್ರು. ಆ ಬಿಲ್ ಏನಾದ್ರು ಹೋಗ್ಬಿಟ್ಟಿದ್ರೆ ಕೂಡಲೇ ಅವ್ರ ಮೇಲೆ ಪೇಮೆಂಟ್ ಮಾಡಿ ಅವರು ಕೊನೆ ಅವರು ಪೆನ್ಷನರ್ನ ಕರೆಸಿ ಅವ್ರ ಮಗಳು ಮದುವೆ ಆಗಂಗೆ ಮಾಡಿಕೊಟ್ವಿ. ಈಗ ಅವತ್ತಿಂದ ನಾನು ನನಗೆ ದೇವ್ರು ಇದ್ದಾರೆ, ರಾಯರು ಇದ್ದಾರೆ ಅಂತ ಹೇಳಿ ಅವತ್ತಿಂದ ಬಂದ ತಕ್ಷಣದಿಂದ ಗುರುವಾರ ನಾನು ಮಾಡ್ತಾ ಇದ್ದೀನಿ. ಆಮೇಲೆ ಮನಸ್ಸಿಗೆ ನಾನು ಡಿಪ್ರೆಷನಿಗೆ ಹೋದವಳು ನಾನು ಮತ್ತೆ ವಾಪಸ್ ಬಂದಿದ್ದೀನಿ. ಮನೆಯಲ್ಲಿ ಮೊದಲಿನ ಒಂದು ಇದಿಲ್ಲ, ಮೊದಲಿನ ನೆಮ್ಮದಿ ಇಲ್ಲ, ಎಲ್ಲ ವಾಪಸ್ ಬಂದಿದೆ. ಈಗಲೂ ಸಹ ನಾನು ರಾಯರನ್ನು ನಂಬಿದ್ದೀನಿ. ವರ್ಷಕ್ಕೆ ಅದಾದಮೇಲೆ ಈಗ ಇದು ವರ್ಷ ವರ್ಷದ ಈಗ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದೀನಿ, ಮಂತ್ರಾಲಯಕ್ಕೆ ಒಂದು ಸಲ ಆದರೂ ಹೋಗಿ ಬರ್ತಾ ಇದ್ದೀನಿ ನಾನು.
ಅದಕ್ಕೆ ನಂಬಿಕೆ ಮತ್ತೊಂದು ಹೆಸರೇ ರಾಯರು ಅಂತ ಹೇಳುದು.
ಹ್ಞೂ ಹ್ಞೂ
ಸ್ವತಃ ನಿಮ್ಮ ಅನುಭವಕ್ಕೆ ಬಂದಾಗ ಮಾತ್ರ ಇದು ಸಾಧ್ಯ ಅನ್ನೋದನ್ನ ಹೇಳ್ತಾ ಹೇಳ್ತಾ ಹೋಗ್ತೀವಿ. ನಾವು ಹೇಳ್ಬೋದು, 100 ಸತಿ ಹೇಳ್ಬೋದು
ಹ್ಞೂ
ರಾಯರಿದ್ದಾರೆ ಅಂತ ಹೇಳ್ಬೋದು. ಬಟ್ ನಿಮ್ ಸ್ವತಃ ಅನುಭವ ಬರೋರ್ಗು ನಿಮ್ಗೆ ಗೊತ್ತಾಗಲ್ಲ ಅವ್ರು ಇದಾರೆ ಅನ್ನೋದು.
ಹ್ಞೂ ಹೌದು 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 ಸರ್, ಖಂಡಿತ ಹೌದು.
ಅವ್ರು ಇದಾರ ಸನ್ಯಾಸಿನ, ಎಷ್ಟೋ ದೇವ್ರನ್ನ ಪೂಜೆ ಮಾಡಿದ್ವಿ, ಅವ್ರು ಇರ್ತಾರ ಅನ್ನೋದು ಒಂದು ಅನುಭವ ಹಂಗ ಮಾತಾ ಹೋಗ್ತಾ ಇರುತ್ತೆ.
ಹ್ಞೂ
ಕೊನೆಗೆ ನಮ್ಮ ಒಂದು ಜಸ್ಟ್ ಏನನ್ನ ಒಂದು ಸನ್ನಿವೇಶ ಆದ್ರೆ ಮಾತ್ರ ಅವ್ರಿಗೆ ಗೊತ್ತಾಗೋದು.
ಹೌದು. ಅವತ್ತು ಆ ಬಿಲ್ ಏನಾದ್ರು ಸಿಗದೇ ಇದ್ದರೆ ನನಗೆ ತುಂಬ ಪ್ರಾಬ್ಲಮ್ ಆಗ್ತಿತ್ತು, ಕೆಲಸದಲ್ಲೂ ಪ್ರಾಬ್ಲಮ್ ಆಗ್ತಿತ್ತು. ಆಫೀಸರ್ಸು ಯಾರೂ ನನಗೆ ಯಾವಾಗ ಹೆಲ್ಪ್ ಮಾಡಲಿಲ್ಲ ಅಂಥ ಟೈಮಲ್ಲಿ. ಎಲ್ಲ ನನ್ನ ಮೇಲೆ ಹಾಕಿದ್ರು, ನೀವೇ ನಿಮ್ಮಿಂದನೇ ಆಗಿದ್ದು, ನೀವೇ ಸರಿ ಕೆಲಸ ಮಾಡಲಿಲ್ಲ ಅಂತ ಹೇಳ್ಕೊಂಡು. ನಾನು ಆ ಟೈಮಲ್ಲಿ ಆಫೀಸಲ್ಲಿ ಇರಲಿಲ್ಲ. ಯಾರು ಬಿಲ್ ಎತ್ತಿಟ್ಟೋರಿಗೆ ದೇವರು ಬುದ್ಧಿ ಕೊಟ್ಬಿಟ್ಟಿದ್ದಾನೆ, ಬಿಲ್ಲನ್ನು ಹರಿದಾಕ್ಲಿಲ್ಲ ಅವರು.
ಅವರೇ ತಂದು ಇಲ್ಲಿ ಎಂತಲ್ಲಿ ಸಿಕ್ಕಿದೆ ಅಂತ ಸುಮ್ಮನೆ ಯಾರು ಸುಳ್ಳಾದರೂ ಹೇಳಿ ಅವರೇ ಇಲ್ಲಿ ಎತ್ತಿಟ್ಟು ತಂದು ಕೊಟ್ಟಿದ್ದಾರೆ. ಬಿಲ್ ಸಿಕ್ತು ಬಿಲ್ ಸಿಕ್ತು ಅಂತ ಬರಂಗ್ ಮಾಡಿಬಿಟ್ಟ ದೇವರು ನನಗೆ. ಅವ್ರು ಏನಾರು ಹರಿದಾಕ್ಬಿಟ್ಟಿದ್ರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತು, ನನಗೆ ಜಾಬ್ ಏನಾಗ್ತಿತ್ತು ಅನ್ನೋದು ನನಗೆ ತುಂಬ ಈಗಲೂ ನೆನ್ಸ್ಕೊಂಡ್ರೆ, ರಾಯರು ಇಲ್ದಿದ್ರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತೋ ಏನೋ ಅಂತ ಹೇಳ್ಕೊಂಡು. ಹಾಗಾಗಿ ಈಗಲೂ ಸಹ ವರ್ಷಕ್ಕಂತೂ ಮರೀದೆ ನಾನು ಹೋಗೇ ಹೋಗ್ತೀನಿ, ಹೇಗಾದರೂ ಮಾಡಿ ಹೋಗೇ ಹೋಗ್ತೀನಿ ಸರ್ ನಾನು.
ತುಂಬಾ ತುಂಬಾ ಧನ್ಯವಾದ. ಯಾಕಂದ್ರೆ ಈ ಅನುಭವ ಆಗ್ಬೇಕು ಅಂದ್ರೆ ಅವರು ಕರುಣೆ ಇದ್ದೇ ಇರುತ್ತೆ.
ಹ್ಞೂ
ಯಾಕಂದ್ರೆ ಋಣ ನಮ್ಮ ಹತ್ರ ಇರುತ್ತೆ ಏನೋ ಒಂದು ಯಾವ್ದೋ ಜನ್ಮದಲ್ಲಿ.
ಹ್ಞೂ ಹೌದು.
ಸೊ ಅದಕ್ಕೋಸ್ಕರ ಅದೊಂದು ಕಾರಣ.
ಅದೇ ನಿಮ್ಮ ವಿಡಿಯೋಗಳನ್ನ ನಿನ್ನೆಯಿಂದ ನಾನು ನೋಡ್ತಾನೆ ಇದ್ದೀನಿ.
ಹಾ ಹಾ
ಹಾಗಾಗಿ ನನ್ನ ಅನುಭವ ಏನೋ ಹೇಳ್ಕೋಬೇಕು ಅಂತ ಅನ್ನಿಸ್ತು ನಿಮ್ಮ ಹತ್ರ, ಅದಕ್ಕೆ ನಾನು ಹೇಳ್ಕೊತಿದ್ದೀನಿ ಸರ್ ಈಗ.
ಹಾ
ಹ್ಞೂ
ಖಂಡಿತ ಎಲ್ಲ ತಾಯಂದಿರು ಎಲ್ಲ ಸಹೋದರಿಯರು ಹಂಚ್ಕೊಳ್ಳೋಕೆ ತುಂಬಾ ಇಷ್ಟಪಡ್ತಾರೆ.
ಹ್ಞೂ
ಯಾಕಂದ್ರೆ ಸೊ ಕೇಳೋಷ್ಟು ಪೇಷನ್ಸ್ ನನಗೆ ರಾಯರು ಕೊಟ್ಟಿದ್ದಾರೆ.
ಹ್ಞೂ ಹೌದು ಹೌದು.
ಸೊ ಅವ್ರನ್ನೆಲ್ಲ ಸಮಾಧಾನ ಮಾಡೋಷ್ಟು ಶಕ್ತಿ ಕೂಡ ನಾನು ಕೊಟ್ಟಿರೋದ್ರಿಂದ ನಾನು ಕೇಳಿಸ್ಕೊಂತೇನೆ.
ಹ್ಞೂ ಹ್ಞೂ ಕರೆಕ್ಟ್.
ಸೊ ಹೀಗೆ ನಮ್ಮ ಹಾ
ಮೊದಲು ಅಂದರೆ ಮನುಷ್ಯ ಕಷ್ಟ ಬಂದಾಗ ಮನುಷ್ಯ ಎಷ್ಟು, ನಾವು ಮೊದಲೆಲ್ಲ ತುಂಬ ಚೆನ್ನಾಗಿದ್ದವರು, ಹಾಂ, ತುಂಬ ಚೆನ್ನಾಗಿ.
ಹಾ
ನನ್ನ ಮನೆಯಲ್ಲಿ ನನ್ನ ಹಸ್ಬೆಂಡ್ ಹಿಂಗೆ ಆದ ತಕ್ಷಣವೇ ನನಗೆ ಮನೇಲಿ ತುಂಬಿ ತುಳುಕ್ತಿದ್ದಂಥ ಜನಗಳು ಬಂದು ಸೇರ್ತಿದ್ದ ಜನಗಳೆಲ್ಲ ನಮ್ಮನ್ನು ದೂರ ಮಾಡಿಬಿಟ್ರು.
ಹೌದು.
ನಾವು ಒಂಥರ ಅನಾಥ ಭಾವನೆ ಬಂತು. ನಾನು ನನ್ನ ಮಗಳು ಇಬ್ಬರೇ ಇದ್ದೀವಿ.
ಹ್ಮ್
ಅನಾಥ ಭಾವನೆ, ಯಾರೂ ಬರೋರಿಲ್ಲ ಹೋಗೋ ಹಂಗೆ ಆ ಥರ ನನ್ನ ಪರಿಸ್ಥಿತಿ. ಅಂದರೆ ನಾವು ಬಂದರೆ ಈಗ ನಮ್ಮನ್ನು ಕಷ್ಟವನ್ನು ನಮಗೆ ಕೇಳಬೇಕಾಗತ್ತೆ ಅನ್ನೋ ಪರಿಸ್ಥಿತಿ.
ಹ್ಮ್
ಆದರೆ ನಾನು ರಾಯರು ನಂಬಿದ ಮೇಲೆ ನನಗೆ ಧೈರ್ಯ ಬಂದಿದೆ.
ಹ್ಮ್ ಹ್ಮ್
ನಾನು ಹೇಗಾದರೂ ನನ್ನ ಜೀವನವನ್ನು ಸಾಗಿಸ್ತೀನಿ ಮುಂದೆ, ನನ್ನ ಮಗಳಿಗೂ ನಾನು ದಡ ಸೇರಿಸ್ತೀನಿ ಅನ್ನೋ ನಂಬಿಕೆ ಬಂದಿದೆ ಸರ್ ನನಗೀಗ.
ಹೌದು, ಯಾರ ಸಹಾಯನೂ ಬೇಡ, ಯಾರ ಸಹಾಯನೂ ಬೇಡ, ಯಾರ ಹಂಗೂ ಬೇಡ ಅಂತ ಹೇಳಿ ಅನ್ಸುತ್ತೆ.
ಹ್ಞೂ ಹ್ಞೂ ಹೌದು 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 ಖಂಡಿತ.
ಸೊ ಹೀಗೆ ನಿಮ್ಮ ಜೀವನದಲ್ಲಿ ಹೋಗ್ಲಿ, ನಿಮ್ಮ ಮಗಳು ಕೂಡ ಒಂದು ಒಳ್ಳೆ ಇದಾಗ್ಲಿ. ಸೊ ರಾಯರಿಗೆ ಇದನ್ನೆಲ್ಲ ಅರ್ಪಿಸುತ್ತಾ ನಾಳೆ ಕೃಷ್ಣ ಜನ್ಮಾಷ್ಟಮಿ ಇದೆ, ಒಂದು ಕೃಷ್ಣನನ್ನು ಕೂಡ ಒಂದು ನೆನಪಿಸುತ್ತಾ, ಸೊ ನಿಮ್ಮೊಂದು ಪವಾಡ, ರಾಯರು ನಿಮ್ಮ ಹೊಲ್ದು ಬಂದಿರೋದಕ್ಕೆ ನಿಮ್ಗೆಲ್ಲ ಈ ತರ ಆಗ್ತಾ ಇರೋದು.
ಹ್ಞೂ ಹೌದು
ಅದು ಒಂದು ಕಾರಣ ಅಷ್ಟೇ, ನಿಮ್ಮ ರಾಯರ ಪಾದಕ್ಕೆ ಬೀಳಕ್ಕೆ ಇದೊಂದು ಆ ಚೀಟಿ ಒಂದು ಕಾರಣ ಅಷ್ಟೇ.
ಹೌದು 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 ಸರ್. ಈಗಲೂ ಅನ್ಕೊಂತೀನಿ ನಾನು ಮೊದಲೇ ನಾನು ರಾಯರ ಭಕ್ತರಾಗಿದ್ದರೆ ನನ್ನ ಜೀವನದಲ್ಲಿ ಈ ಅವಘಡ ಆಗೋದು ತಪ್ತಿತ್ತೇನೋ ಅಂತ ಹೇಳ್ಕೊಂಡು ನನ್ನ ಲೈಫ್ ತುಂಬ ಚೆನ್ನಾಗಿರ್ತಿತ್ತೇನೋ, ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಹೇಳ್ಕೊಂಡು ನನಗೆ ಈಗಲೂ ಸಹ ಅನ್ಕೊಂತೀನಿ ಸರ್ ನನಗೆ.
ಹಾ ಹೌದು.
ಹ್ಞೂ ಹ್ಞೂ
ಸೊ ತುಂಬಾ ಸಂತೋಷ ನಮ್ಮೊಂದಿಗೆ ಹಂಚ್ಕೊಂಡಿದ್ದೀರಾ. ಇನ್ನಷ್ಟು ನಿಮ್ಮ ಒಂದು ಈ ಮಾತಿಂದ ಮತ್ತಷ್ಟು ಹೆಣ್ಮಕ್ಳಿಗೆ ಧೈರ್ಯ ಬರುತ್ತೆ. ಯಾಕಂದ್ರೆ ಅವ್ರು ಕೂಡ ಒಂದು ಕಳ್ಕೊಂಡಿರ್ತಾರೆ, ಏನೋ ಒಂದು ಕಳ್ಕೊಂಡಿರ್ತಾರೆ.
ಹೌದು. ಹ್ಞೂ
ನಿಮ್ಮೊಂದು ಮಾತಿಂದ ಅವ್ರಿಗೆ ಮತ್ತೆ ಧೈರ್ಯ ಬರುತ್ತೆ.
ಹೌದು ಸರ್.
ಎಷ್ಟೋ ಜನ ಕುಗ್ಗೋಗ್ಬಿಟ್ಟಿರ್ತಾರೆ.
ಹೌದು
ನಾನು ಆದಷ್ಟು ಹೇಳ್ತಾ ಇರ್ತೀನಿ, ನೀವ್ ಹೇಳ್ಕೊಂಡಿದ್ರಿಂದ ಏನಾಗುತ್ತೆ, ಸ್ವತಃ ನೀವ್ ಹೇಳ್ಕೊಂಡಿದ್ರಿಂದ ಸೊ ಅವ್ರು ಕೂಡ ಒಂದು ಧೈರ್ಯ ಬರುತ್ತೆ, ಅವ್ರು ಕೂಡ ಮುನ್ನುಗ್ತಾರೆ ಅನ್ನೋದು ಮನೋಭಾವನೆ.
ಹೌದು ಹೌದು ಹ್ಞೂ ಹೌದು ಹೌದು ಸರ್. ಈಗ ಯಾರು ಇಲ್ದಿದ್ರು ನಮ್ಮ ಜೊತೆಗೆ ಒಬ್ಬರು ಇದ್ದಾರೆ ಅನ್ನೋ ಭಾವನೆ ಬರುತ್ತೆ ಸರ್ ನಮಗೆ.
ಸೊ
ನಮ್ಮ ತಂದೆನೋ ತಾಯಿನೋ ಜೊತೆಗಿದ್ದಾರೆ, ಇನ್ನೂ ನಮ್ಮೊಬ್ಬರಿಗೆ ಮುನ್ನಡೆಸೋರೊಬ್ರು ಇದ್ದಾರೆ ಅನ್ನೋ ಭಾವನೆ ಖಂಡಿತ ಬರ್ತಾ ಇದೆ ನನಗೀಗ.
ಹಾ ಹಾ ಹೌದು, ಸಹೋದರ ಅಂದ್ರೆ ಸಹೋದರ ಆಗಿರ್ತಾರೆ, ಒಂದು ಫ್ರೆಂಡ್ ಆದ್ರೆ ಫ್ರೆಂಡ್ ತರ ಇರ್ತಾರೆ, ತಂದೆ ತಂದೆ ಆಗಿರ್ತಾರೆ.
ಹ್ಞೂ ಹೌದು
ಪ್ರತಿಯೊಂದ್ರಲ್ಲೂ ಅವರು ನಮ್ಮನ್ನು ಕಾಪಾಡ್ತಾ ಬರ್ತಾರೆ. ನಾವು ಮರ್ತರು ಕೂಡ ಅವ್ರು ಮರೆಯಲ್ಲ. ಸೊ ಯಾವ್ದೋ ಕ್ಷಣ ನಾವು ಮನುಷ್ಯರು ಮರ್ತು ಬಿಡ್ತೀವಿ,
ಹೌದು ಸರ್, ಖಂಡಿತ.
ಹೌದು
ಆದ್ರೆ ನಮ್ಮನ್ನ ಅವ್ರು ಮರೆಯಲ್ಲ ಅನ್ನೋದೇ ಒಂದು ದೃಢವಾದ ಒಂದು ಇದು, ರಾಯರು ಅನ್ನೋದೇ ಅದು.
ಹೌದು.
ಸೊ ಹೀಗೆ ಎಲ್ಲರೂ Rayarabhaktha ಚಾನಲ್ ನೋಡ್ತಾ ಇರಿ.
ಹ್ಞೂ, ಖಂಡಿತ.
ಯಾಕಂದ್ರೆ ಇದು ನಾನು ಒಬ್ಬ Sankalpa ಮಾಡ್ಕೊಂಡು ನಡೆಸ್ತಾ ಇಲ್ಲ, ತಮ್ಮೆಲ್ಲರೂ ನೀವು ಕೂಡ ನೋಡ್ಲಿ.
ಹ್ಞೂ,
ಮನೇಲೇ ಇರ್ತೀರಾ, ಕೆಲವರು ಹೊರದೇಶದಲ್ಲಿ ಇರ್ತಾರೆ, ಮತ್ತೆ ಕೆಲವ್ರಿಗೆ ಹೋಗಕ್ಕಾಗಲ್ಲ.
ಹೌದು ಹೌದು.
ಅಂಥವ್ರಿಗೆಲ್ಲ ಆದಷ್ಟು ಪ್ರತಿ ವಾರನೂ ದರ್ಶನ ಆಗ್ಬೇಕು. ಅದು ಒಂದೇ ಮಠ ಅಲ್ಲ, ಪ್ರತಿ ಎಲ್ಲ ರಾಯರು ಎಲ್ಲೆಲ್ಲಿದ್ದಾರೋ ಅವ್ರ ವಿಶೇಷ ಎಲ್ಲೆಲ್ಲಿದೆಯೋ ತೋರಿಸುವಂತಹ ಪ್ರಯತ್ನ ಮಾಡ್ತಾ ಇರ್ತೇನೆ.
ಹ್ಞೂ, ಅದೇ ನಾನು ನಿನ್ನೆಯಿಂದ ನಾನು ನೋಡ್ತಾ ಇದ್ದೀನಿ ಸರ್. ನಾನು ನೋಡಿರಲಿಲ್ಲ ಇಲ್ಲಿವರೆಗೆ ನಿಮ್ಮ ವಿಡಿಯೋನ.
ಹಾ
ನಿನ್ನೆಯಿಂದ ನೋಡಿದ ಮೇಲೆ ನಿಮ್ಮ ಸೇವೆನ ಬಹುಶಃ ನಾವು ಮರೀಲಿಕ್ಕಾಗಲ್ಲ ಸರ್.
ಹಾ
ಇದು ಎಲ್ಲರಿಗೂ ಈ ಥರ ಭಾಗ್ಯನೂ ಸಿಗಲ್ಲ ಸೇವೆ ಮಾಡುವಂಥದ್ದು.
ಹಾ ಅದೇ ಏನೋ ಒಂದು ಈ ಜನ್ಮದ ಕಾರ್ಯ ಅನ್ಕೊಂಡು ಕಣ್ಣು ಹೊತ್ಕೊಂಡು ಎಷ್ಟಾಗುತ್ತೋ ಅಷ್ಟು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇನೆ.
ಹ್ಞೂ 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 ಹ್ಞೂ.
ಸೊ ನಿಮ್ ರಾಯರ ಭಕ್ತರೆಲ್ಲ ಏನ್ ಮಾಡ್ಬೇಕು ಅಂದ್ರೆ ಇದನ್ನ ಕೇಳಿ ಮತ್ತೊಬ್ಬರಿಗೆ ಒಂದು ಶೇರ್ ಮಾಡುವಂತಹ ಮಾಡಿದ್ರೆ ಇನ್ನಷ್ಟು ಜನಕ್ಕೆ ಒಳ್ಳೇದಾಗ್ತದೆ ಅನ್ನೋ ನನ್ನ ಭಾವನೆ.
ಹೌದು, ಖಂಡಿತ. ಹ್ಞೂ, ಹೌದು
ಸೊ ಹೀಗೆ ರಾಯರನ್ನ ನೆನೆಸಿದ್ರೆ ಪ್ರತಿ ಒಂದ್ ದಿವಸ ಶ್ರೀ ರಾಘವೇಂದ್ರಾಯ ನಮಃ ಅಂತ ನೆನೆಸುತ್ತಾ 108 ಬಾರಿ ರಾಯರನ್ನ ನೆನೆಸುತ್ತಾ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಶುರು ಮಾಡಿದ ದಿನ ತುಂಬಾ ಚೆನ್ನಾಗಿರುತ್ತೆ.
ಹೌದು ಹೌದು. ಹ್ಞೂ ಹ್ಞೂ
ಅದರಲ್ಲಂತೂ ವಿಶೇಷವಾದ ಆರಾಧನೆ ದಿವಸ, ಮತ್ತೆ ಇದೊಂದು ಒಂದು ವರ್ಧಂತಿ ಬರುತ್ತೆ, ರಾಯರ ಒಂದು ಹುಟ್ಟು ದಿವಸ ಬರುತ್ತೆ, ಅದು ಕೂಡ ವಿಶೇಷವಾದಂಥದ್ದು.
ಹ್ಞೂ ಹೌದು. ಹ್ಞೂ, ನಮಗೆ ಪೂಜೆ ಹೇಗೆ ಮಾಡೋದು ಏನು ಯಾವುದು ಐಡಿಯಾ ಇರಲಿಲ್ಲ ಸರ್. ಈಗ ನಿನ್ನೆಯಿಂದ ನಾನು ನಿಮ್ಮ ವಿಡಿಯೋ ನೋಡಿಕೊಂಡು ನಾನು ತಿಳ್ಕೊತಾ ಇದ್ದೀನಿ.
ಹಾ
ನಾನು ಅವತ್ತು ಸುಮ್ಮನೆ ನನಗೇನು ನನಗೆ ಆ ಕಷ್ಟದಲ್ಲಿ ನಾನು ಎಲ್ಲೂ ಯಾರ ಹತ್ರ ಹೇಳ್ಕೊಳ್ಳಿ, ಸುಮ್ಮನೆ ಮಠದಲ್ಲಿ ಕುತ್ಕೊಂಡೆ ಅಷ್ಟೇ. ಹೋಗಿ ಮೂರು ಮೂರು ಸಲ ಇದು ಮಾಡಿ ಕೂತ್ಕೊಂಡು ನೀನೇ ಕಾಪಾಡು ಇಷ್ಟೇ ನಾನು ಕೇಳ್ಕೊಂಡಿದ್ದಷ್ಟೇ.
ಹಾ
ಒಂದೇ ವಾರದಲ್ಲಿ ನೋಡಿ ಸರ್ ಅವ್ರಿಗೆ ಹೇಗೆ ನನ್ನ ಬಿಲ್ ಬಂತು ಅನ್ನೋದು ನನಗೆ ಆಶ್ಚರ್ಯ.
ಹಾ
ಅವರು ಹೇಗೆ ಅವ್ರಿಗೆ ಮನ್ಸು ಕೊಟ್ಟ ನಿನ್ನ ಕತ್ತಿ ಎತ್ತಿಟ್ಟವರಿಗೂ ಸಹ ಏನಾಯ್ತೋ ಗೊತ್ತಿಲ್ಲ, ಅದು ಹೇಗೆ ಬಂತು ಅನ್ನೋದೇ ನನಗೆ ಆಶ್ಚರ್ಯ ಆಗ್ಬಿಡ್ತದೆ.
ಹಾ
ಹ್ಞೂ
ಹೌದು, ಅದೊಂದು ಒಂದು ಧರ್ಮದ ರೀತಿ ನಡೀಲೇಬೇಕು.
ಹ್ಞೂ
ಒಂದು ಸ್ವಲ್ಪ ಅಡೆತಡೆ ಆಗ್ಬೋದು, ಬಟ್ ಲಾಸ್ಟಲ್ಲಿ ಧರ್ಮನೇ ಗೆಲ್ಬೇಕಲ್ವಾ?
ಹ್ಞೂ,
ಸೊ ಅದಕ್ಕೋಸ್ಕರ ಅದು ಹಾಗೆ ಆಗತ್ತಮ್ಮ.
ಹೌದೌದು. ಹ್ಞೂ ಹ್ಞೂ, ಸರಿ.
ಸೊ ನಿಮ್ಮ ಜೀವನದಲ್ಲಿ ಹಿಂಗೆ ಯಶಸ್ಸಾಗಲಿ, ನಿಮ್ಮ ಹೆಣ್ಮಗಳು ಕೂಡ ಒಂದು ಒಳ್ಳೆಯ ಸ್ಥಿತಿಲಿ ಹೋಗಿ ಅವ್ರಿಗೂ ಕೂಡ ಒಂದು ಒಳ್ಳೆ ಸಂಸಾರ ಆಗಲಿ. ಓದ್ತಾ ಇದಾರಲ್ವಾ?
ಹ್ಞೂ, ಓದ್ತಾ ಇದ್ದಾರೆ ಸರ್, ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ.
ಹಾಂ, ಅವ್ರಿಗೂ ಒಳ್ಳೆಯ ವಿದ್ಯಾಭ್ಯಾಸ ಆಗಲಿ, ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗಲಿ.
ಹ್ಞೂ
ಸೊ ಹಾಗೆ ಈ ಒಂದು ರಾಯರ ಪವಾಡವನ್ನು ನಾನು ಕೇಳಿಸ್ಕೊಂಡು ನಾನು ಕೂಡ ಧನ್ಯ ಆಗಿದ್ದೇನೆ.
ಹ್ಞೂ
ಸೊ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ. ಧನ್ಯವಾದಮ್ಮ.
ಹಾಂ, ಧನ್ಯವಾದ.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.